ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಮಾತ್ರ.
ನಾನೀಗೊಂದು ಭಾಳ ಆ್ಯಂಬಿಷಿಯಸ್ ಪ್ರಶ್ನೆ ಕೇಳ್ತಾ ಇದ್ದೀನಿ. ಇದು ಪ್ರಶ್ನೆ ಬಂದಿರೋದೇ, ಇದು ಕೂಡ ನನ್ನ ತಲೆಯಲ್ಲಿ ಬಂದಿರಲಿಲ್ಲ ಈ ಪ್ರಶ್ನೆ, ಯಾಕಂದರೆ ನನ್ನ ನಾನಷ್ಟು ಆ್ಯಂಬಿಷಿಯಸ್ ಇಲ್ಲ, ನನಗಷ್ಟು ಅನಿಸಿರಲಿಲ್ಲ. ನಾವು ಸ್ಟಾಕ್ ಮಾರ್ಕೆಟಿಂದ ದಿನಕ್ಕೆ ಐದು ಸಾವಿರ ರೂಪಾಯಿ ಹಣವನ್ನು ಗಳಿಸಬಹುದೇ ಅನ್ನೋದು ಪ್ರಶ್ನೆ. ಅಂದರೆ ತಿಂಗಳಿಗೆ ಒಂದೂವರೆ ಲಕ್ಷ ನಾವು ಗಳಿಸಬಹುದಾ ಸ್ಟಾಕ್ ಮಾರ್ಕೆಟ್ ಅನ್ನೋದು ಪ್ರಶ್ನೆ. ದಯವಿಟ್ಟು ರೋಹನ್.
ಇದು ತುಂಬ ಕಾಮನ್ ಕ್ವೆಶನ್ನು, ನಿಮ್ಮ ಚಾನೆಲಲ್ಲೂ ಯಾರೋ ಕೇಳಿದ್ದಾರೆ. ನಮ್ಮ ಸ್ಟಾಕ್ ಮಾರ್ಕೆಟಲ್ಲಿ ಒಂದು ತಿಂಗಳಾದ ಒಂದು ಇಪ್ಪತ್ತು ಇಪ್ಪತ್ತೆರಡು ದಿವಸ ವರ್ಕಿಂಗ್ ಡೇಸು, ಇಪ್ಪತ್ತೆರಡು ದಿವಸಕ್ಕೆ ಪ್ರತಿದಿನ ಐದು ಸಾವಿರ ಮಾಡಿದ್ರೆ ಒಂದು ಲಕ್ಷಕ್ಕಿಂತ ಜಾಸ್ತಿ ಆಗುತ್ತೆ. ನಾನು ಕೆಲಸಕ್ಕೆ ಹೋಗೋದು ನೆಸೆಸಿಟಿ ಇಲ್ಲ, ಮನೆಯಲ್ಲೇ ಕೂತ್ಕೊಂಡು ಬೆಡ್ಡಲ್ಲೇ ಕೂತ್ಕೊಂಡು ನಾನು ಟ್ರೇಡಿಂಗ್ ಮಾಡಿ ಆರಾಮಾಗಿರ್ಬೋದು ಅಂತ ಸುಮಾರು ಜನ ಒಂದು ಒಂದು ಏನು ಹೇಳ್ತಾರೆ, ಒಂದು ಖುಷಿ, ಒಂದು ಆಸೆ ಇರ್ತದೆ ಈ ಥರ ಮಾಡಬೇಕು ಅಂತ. ಎಲ್ಲೋ ಎಲ್ಲೋ ನೋಡಿರ್ತಾರೆ, ಯಾರೋ ವೀಡಿಯೋಲಿ ಹೇಳಿರ್ತಾರೆ ನಾನು ಈ ಥರ ಮಾಡ್ತಾಯಿದ್ದೀನಿ ಅಥವಾ ಈ ಥರ ಮಾಡ್ಬೋದು ಅಂತ. ಇದು ಯಾರೋ ಒಬ್ಬರು ಸಾವಿರ ಜನ ಅಲ್ಲಿ ಒಬ್ರು ಯಾರೋ ಮಾಡ್ತಿರ್ಬೋದು. Nine hundred and ninety nine people five thousand profit ಅಲ್ಲ, ಫೈವ್ ತೌಸಂಡ್ ದಿನ ಲಾಸ್ ಮಾಡ್ಬೋದು. ಎರಡು ದಿವಸ, ಮೂರು ದಿವಸ, ಐದು ದಿವಸ ಲಾಸ್ ಮಾಡ್ತಾರೆ. ಅವ್ರಿಗೆ ಏನು ಆಸೆ ಇರ್ತದೆ ಅಂದರೆ, ಓಕೆ ಒಂದು ಐದು ದಿವಸ ಹೋಗಿದೆ, ಬಟ್ ಆರನೇ ದಿವಸದಿಂದ ಪ್ರಾಫಿಟ್ ಬರುತ್ತಂತ. ಆ ಥರ ಇದೊಂದು ಒಂದು ತಿಂಗಳು ಎರಡು ತಿಂಗಳು ಮಾಡಿ ಒಂದು ಲಕ್ಷ ಎರಡು ಲಕ್ಷ ಮೈನಸ್ ಆದಮೇಲೆ ಅನಿಸುತ್ತೆ, ಅಯ್ಯೋ ಇದೆಲ್ಲ ನಮಗೆ ಆಗೋದಿಲ್ಲ, ಈ ಥರ ಬರೋದೂ ಇಲ್ಲ, ಸ್ಟಾಕ್ ಮಾರ್ಕೆಟ್ ತುಂಬ ರಿಸ್ಕ್ ಇದೆ ಅಂತ ಮತ್ತೆ ವಾಪಸ್ಸು ಅವರ ಬಿಸ್ನೆಸ್ಸು ಅಥವಾ ಅವರ ಕೆಲಸ ಮೇಲೆ ಕಾನ್ಸಂಟ್ರೇಷನ್ ಕೊಡ್ತಾರೆ. ಇಲ್ಲಿ ಸ್ಟಾಕ್ ಮಾರ್ಕೆಟಲ್ಲಿ ನಾವು ಎಷ್ಟು ಕಮ್ಮಿ ಟೈಮ್ ಕೊಡ್ತೀವಿ ಅಂದರೆ, ಈ ಡೈಲಿ ಮಾಡಬೇಕಂದ್ರೆ ಇಂಟ್ರಾಡೇ ಟ್ರೇಡಿಂಗ್ ಮಾಡಬೇಕು, ಡೈಲಿ ಟ್ರೇಡಿಂಗ್ ಅಂತ ಕರಿತೀವಿ. ನಮ್ಮ ಟೈಮು ಎಷ್ಟು ಕಮ್ಮಿ ಕೊಡ್ತೀವಿ ಸ್ಟಾಕ್ ಮಾರ್ಕೆಟಿಗೆ ಅಂದರೆ, ಎಷ್ಟು ನಾವು Investment ಮಾಡಿ ಎಷ್ಟು ಕಮ್ಮಿ ಟೈಮ್ ಕೊಡ್ತೀವಿ ಅಷ್ಟು ಜಾಸ್ತಿ ರಿಸ್ಕ್ ಆಗುತ್ತೆ. ಲಾಂಗ್ ಟರ್ಮ್ ಅಂದರೆ ನೀವು ಆರಾಮಾಗಿ ಒಂದು ಸೈಟಲ್ಲಿ ಇನ್ವೆಸ್ಟ್ ಮಾಡಿದಾಗ ಆಯ್ತು, ಯಾಕಂದರೆ ನೀವು ನಿಮಗೆ ಗೊತ್ತು ಐದಾರು ವರ್ಷ ಆದರೂ ಈ ಥರ ಆಗುತ್ತೆ ಅಂತ. ನೀವು ಎಷ್ಟು ಕಮ್ಮಿ ಟೈಮ್ ಕೊಡ್ತೀರಿ ಅಷ್ಟು ರಿಸ್ಕ್ ಜಾಸ್ತಿ ಆಗುತ್ತೆ. ಡೈಲಿ ಅಂದರೆ ನೀವು ಕೊಡ್ತಾ ಇರೋದು ಮೂರು ನಾಲ್ಕು ಗಂಟೆ ಐದು ಗಂಟೆ ಒಂದು ದಿವಸ ವರ್ಕಿಂಗ್ ಡೇ ಸ್ಟಾಕ್ ಮಾರ್ಕೆಟಲ್ಲಿ ತುಂಬ ಕಮ್ಮಿ ಚಾನ್ಸ್ ಪ್ರಾಫಿಟ್ ಮಾಡಲಿಕ್ಕೆ. ಸುಮಾರು ಜನ ನಾನು ನೋಡಿದ್ದೀನಿ, ಎರಡು ದಿವಸ ಮೂರು ದಿವಸ ಪ್ರಾಫಿಟ್ ಮಾಡ್ತಾರೆ, ಫುಲ್ ಜೋಶ್, ಫುಲ್ ಕಾನ್ಫಿಡೆನ್ಸ್ ಬರುತ್ತೆ. ನಾಲ್ಕನೇ ದಿವಸ ಅಥವಾ ಐದನೇ ದಿವಸ ಆರನೇ ದಿವಸ ಪ್ರಾಫಿಟ್ ಬಂದಿದ್ದು ಹೋಯಿತು, ಪ್ಲಸ್ ಇವರ Investment ಕ್ಯಾಪಿಟಲು ಮೈನಸ್ ಆಗಿಬಿಡ್ತದೆ, ಸ್ವಲ್ಪ ಅಮೌಂಟ್ ಹೋಗ್ಬಿಡ್ತದೆ ಅದರಲ್ಲಿ. ಅವ್ರ ಕ್ಯಾಪಿಟಲ್ ಒಂದು ಲಕ್ಷ ಒಂದು ಲಕ್ಷ ಇದ್ದರೆ ಒಂದು ಹತ್ತು ಹದಿನೈದು ಸಾವಿರ ಅದರಲ್ಲೂ ಮೈನಸ್ ಆಗುತ್ತೆ, ಪ್ರಾಫಿಟ್ಟು ಫುಲ್ಲಿ ಮೈನಸ್ ಆಗಿರ್ತದೆ. ಇದು ಯಾರು ಮಾಡಬೇಕಂದ್ರೆ ನಿಮ್ಮ ಹತ್ರ ಒಂದು ಕೋಟಿ ಇದ್ದು ಒಂದು ಒಂದು ಲಕ್ಷ ಎರಡು ಲಕ್ಷ ನನಗೆ ಆಚೆ ಈಚೆ ಆದರೂ ನನಗೆ ಏನು ಟೆನ್ಷನ್ ಇಲ್ಲ, ಪರವಾಗಿಲ್ಲ, ನಾನು ಟ್ರೈ ಮಾಡ್ತೀನಿ, ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ಅಂತ ಮಾಡ್ಬೋದಷ್ಟೇ. ನನಗೆ ಇರೋ ಸ್ಮಾಲ್ ಸ್ಮಾಲ್ ಅಮೌಂಟು ನಾನು ಅದನ್ನು ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಇನ್ನು ಇನ್ನೂ ನನ್ನ ಲೈಫಲ್ಲಿ ಏನೇನು ಆಗಬೇಕು, ಮನೆ ಖರೀದಿ ಮಾಡೋದು, ಮಕ್ಕಳದು ಖರ್ಚಿಗೆ ನೋಡ್ಕೋಬೇಕಂತಿದ್ರೆ ಇದನ್ನು ಟ್ರೈ ಮಾಡಲಿಕ್ಕೂ ಹೋಗಬೇಡಿ. ಇಂಟ್ರಾಡೇ ಟ್ರೇಡಿಂಗ್ ಅಂತ ಕರಿತೀವಿ. Most risky thing in the stock market.
But ಅಂದರೆ ಈಗ ಇಂಟ್ರಾಡೇ ಟ್ರೇನಿಂಗ್ ಟ್ರೇಡಿಂಗು ರಿಸ್ಕಿ ಅಂತ ಹೇಳಿದ್ರಿ. ಸೊ ಹಾಗಾದ್ರೆ ಐದು ಸಾವಿರ ಗಳಿಸೋಕ್ಕಾಗಲ್ಲ ನಮಗೆ.
ಐದು ಸಾವಿರ ಅಲ್ಲ, ಒಂದು ಸಾವಿರ ಇದ್ರೂ ಕಷ್ಟ, ಪ್ರತಿದಿನ ಆಗೋದಿಲ್ಲ. ಯಾವುದೋ ಒಂದು ಎರಡು ದಿವಸ ಬರ್ಬೋದು, ಮತ್ತೆ ಬಾಕಿ ಮೂರು ದಿವಸ ಹೋಗ್ಬೋದು. ನೆಟ್ ಇಫೆಕ್ಟು, ನಾನು ಬರೋದೇ ಇಲ್ಲ ಅಂತ ಹೇಳ್ತಾ ಇಲ್ಲ, ನೆಟ್ ಇಫೆಕ್ಟು ಲಾಸು. ನಿಮಗೆ ಐದು ಸಾವಿರ ಈ ಥರ ಒಂದು ಮೂರು ದಿವಸ ಬರ್ಬೋದು, ಇನ್ನೊಂದು ನಾಲ್ಕು ದಿವಸ ಐದು ಸಾವಿರ ಹತ್ತು ಸಾವಿರ ಅಂತ ಮೈನಸ್ ಆಗಿ ನೆಟ್ಟು ಇಪ್ಪತ್ತು ಸಾವಿರ ಲಾಸ್ ಅಂತ ಹೇಳ್ತೀರಿ. ಸೊ ಪ್ರತಿದಿನ ಬರೋದಂತೂ it is impossible. ಇದು ಯಾವ ಥರ ಅಂದರೆ, ಸರ್ ಪ್ರತಿದಿನ ವಿರಾಟ್ ಕೊಹ್ಲಿ ಫಿಫ್ಟಿ ರನ್ಸ್ ಹೊಡಿತಾರ ಅಂತ ಇಲ್ಲ. ಅವ್ರು ವಿರಾಟ್ ಕೊಹ್ಲಿ ಇರಲಿ ಯಾರೇ ಇರಲಿ, ಪ್ರತಿ ಮ್ಯಾಚಲ್ಲೂ ಅವ್ರು ಫಿಫ್ಟಿ ಹೊಡೆಯಲ್ಲ. ಕೆಲವು ಮ್ಯಾಚಲ್ಲಿ ಝೀರೋ, ಕೆಲವು ಮ್ಯಾಚಲ್ಲಿ ಹಂಡ್ರೆಡು, ಆ ಥರ ಆಗುತ್ತೆ. ಇದರಲ್ಲಿ ಏನಾಗುತ್ತೆ ಅಂದರೆ ನೆಟ್ ಇಫೆಕ್ಟು ನಮ್ಮ ಸೆಬಿ ಅಂಕಿಅಂಶ ಅಂದರೆ ಸೆಬಿ ನಮ್ಮ ಸೆಕ್ಯೂರಿಟೀಸ್ ಎಕ್ಸ್ಚೇಂಜ್ ಬೋರ್ಡ್ ಆಫ್ ಇಂಡಿಯಾಲೇ ಒಂದು ನಾವು ಒಂದು ಟ್ರೇಡಿಂಗ್ ಅಕೌಂಟನ್ನು ಓಪನ್ ಮಾಡಿ ಲಾಗಿನ್ ಮಾಡುವಾಗ ಹಾಕ್ತಾರೆ ಈ ಥರ eighty nine percent investors lose money futures options intraday ಟ್ರೇಡಿಂಗಲ್ಲಿ ಹುಷಾರಾಗಿರಿ ಅಂತ. ನಾವು ಸಿಗರೆಟ್ ಪ್ಯಾಕೆಟಲ್ಲಿ ಹಾಕ್ತಿರಲ್ವ ಇಂಜುರೀಸ್ ಟು ಹೆಲ್ತ್ ಅಂತ, ಅಲ್ಲಿ ಹಾಕ್ತಾ ಇದ್ದಾರೆ. ಸುಮಾರು ಇನ್ವೆಸ್ಟರ್ಸ್ ಅದನ್ನು ನೋಡಲ್ಲ, ಡೈರೆಕ್ಟಾಗಿ ಲಾಗಿನ್ ಆಗಿ ಜಂಪ್ ಮಾಡ್ತಾರೆ Investment ಮಾಡಲಿಕ್ಕೆ. ದುಡ್ಡನ್ನು ಲೂ ಪ್ರಾಫಿಟ್ ಮಾಡಲಿಕ್ಕೂ ಸಾಧ್ಯ ಇದೆ ಸ್ಟಾಕ್ ಮಾರ್ಕೆಟಲ್ಲಿ, ಲಾಸ್ ಮಾಡಲಿಕ್ಕೂ ಸಾಧ್ಯ ಇದೆ. ನೀವು ಏನು ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈ ಥರ ಇನ್ಸ್ಟ್ರೂಮೆಂಟ್ಸ್ ಇದು ಯಾವ ಥರ ಅಂದರೆ ಗಾಡಿಯನ್ನು ನೂರ ಇಪ್ಪತ್ತು ಕಿಲೋಮೀಟ್ರಲ್ಲಿ ಓಡಿಸಿದಾಗಾಯಿತು, ಓಡಿಸ್ಬೋದು ಸರ್ ಹೌದು, ಬಟ್ ಏನಾದರೂ ಆಚೆ ಆಚೆ ಆದರೆ ಮತ್ತೆ ಏನಾಗುತ್ತೆ ಅಂತ ಗೊತ್ತಿದೆ ನಿಮಗೆ.
Yes yes ಸರ್, ಲಾಂಗ್ ಟರ್ಮಲ್ಲಿ ಈಗ ಅದೇ ಪ್ರಶ್ನೆ ಕೇಳಿದೆ, ಲಾಂಗ್ ಟರ್ಮ್ Investment ಮಾಡೋರು ಖಂಡಿತ ಐದು ಸಾವಿರ ಅದನ್ನು ದಿನಕ್ಕೆ ಐದು ಸಾವಿರ ಗಳಿಸ್ಬೋದು
ಒಂದು ವಿಚಾರ ಲಾಂಗ್ ಟರ್ಮ್ನಲ್ಲಿ ಕೊನೆಯಲ್ಲಿ ಕೊನೆಯಲ್ಲಿ ಈಗ ನಿಮ್ಮ ಪ್ರಶ್ನೆ ಏನು ಅಂತಂದರೆ, ಪಬ್ಲಿಕ್ ಪ್ರಾವಿಡೆಂಟ್ ಫಂಡಲ್ಲಿ ಹಾಕಿದವರಿಗೆ ಐದು ಸಾವಿರ ಬರುತ್ತೆ.
ಕೊನೆಯಲ್ಲಿ. ಹ್ಞೂ
ಹೌದು, ಕೊನೆಗೆ ಇಪ್ಪತ್ತು ವರ್ಷದ ಮೇಲೆ ಲೆಕ್ಕ ಹಾಕಿದಾಗ ಬರುತ್ತೆ. ಆದರೆ ನಿಮಗೆ ಶಾರ್ಟ್ ಟರ್ಮಲ್ಲಿ ಬರೋದಿಲ್ಲ. ಇದಕ್ಕೆ ಪೂರಕವಾಗಿ ಇನ್ನೊಂದು ಹೇಳಬೇಕಾಗತ್ತೆ. ನಮ್ಮ ಹತ್ರ ಬಹಳ ಜನ ಈ ಪ್ರಶ್ನೆ ಕೇಳ್ತಾರೆ, ದಿನಕ್ಕೆ ಐದು ಸಾವಿರ ಉತ್ಪತ್ತಿ ಮಾಡಬಹುದೇ? ಹೌದು, ಜನರಿಗೇನಾದರೂ ಅನುಕೂಲ ಆದರೆ ಆಗಲಿ ಅನ್ನೋ ಉದ್ದೇಶದಿಂದ ನಾನು ನನ್ನ ವಯಸ್ಸನ್ನು ಮನಸ್ಸಿನಲ್ಲಿಟ್ಕೊಂಡು ನಾನೇನು ಮಾಡಿದೆ ಅಂತಂದರೆ, ಕಳೆದ ಆರು ತಿಂಗಳಿಂದ ಫ್ಯೂಚರ್ಸ್ ಮತ್ತು ಆಪ್ಷನ್ಸ್ ಸ್ಟಾರ್ಟ್ ಮಾಡಿದೆ. ಫ್ಯೂಚರ್ಸ್ ಇಲ್ಲ, ಬರೀ ಆಪ್ಷನ್ಸ್ ಮಾತ್ರ ಸ್ಟಾರ್ಟ್ ಮಾಡಿದೆ.
ಮೊದಲಿಗೆ ಒಂದು ನಾಲ್ಕೂವರೆ ಲಕ್ಷ ಪ್ರಾಫಿಟ್ ಬಂತು ಒಂದು ಅಂದಾಜು ಮೂರು ತಿಂಗಳಲ್ಲಿ. ಅದಾದ ಮೇಲೆ ಅಂದಾಜು ಒಂದೂವರೆ ಲಕ್ಷ ಹೊರಟೋಯಿತು. ಈಗ ಸದ್ಯಕ್ಕೆ ನನ್ನ ಪ್ರಾಫಿಟ್ಟು ಆರು ತಿಂಗಳಲ್ಲಿ ಮೂರು ಲಕ್ಷ ಹದಿನೈದು ಸಾವಿರದಲ್ಲಿ ಕೂತಿದೆ. ಈಗ ಕಳೆದ ಒಂದು ಹದಿನೈದು ದಿವಸದಿಂದ ನಾವು ಡಿಸಿಷನ್ ತೊಗೊಂಡ್ವಿ, ಇನ್ನು ಮುಂದೆ ನಾವು ಆಪ್ಷನ್ಸ್ ಮಾಡೋದಿಲ್ಲ. ಯಾಕಂತಂದರೆ ಅದರಲ್ಲಿ ಲಾಸ್ ಆಗುವ ಚಾನ್ಸಸ್ಸು ತುಂಬ ಇದೆ. ನನಗೆ ತುಂಬ ಎಕ್ಸ್ಪರ್ಟೈಸ್ ಇದ್ದದ್ರಿಂದ ನಾನು ಮೂರು ಕಾಲು ಲಕ್ಷ ಪ್ರಾಫಿಟಲ್ಲಿ ಕೂತಿದ್ದೇನೆ. ಬಾಕಿಯವರು ಗ್ಯಾರಂಟಿ ಮೈನಸ್ ಇರ್ತಾರೆ.
ಎಸ್.